Vikas Navodaya Sainik classes, Hangal, ಜಿಲ್ಲಾ ಹಾವೇರಿ. ನವೋದಯ ಪರೀಕ್ಷೆ ಇದರ ಕೀ ಉತ್ತರಗಳು ಕನ್ನಡ ಮಾಧ್ಯಮದಲ್ಲಿ ಶ್ರೇಣಿ ಸಿ. ಆತ್ಮೀಯ ಪಾಲಕರೇ ಮತ್ತು ವಿದ್ಯಾರ್ಥಿಗಳೇ, ಈ ವಿಡಿಯೋವನ್ನು ನಿಮ್ಮ ಮಕ್ಕಳ ನಿಖರವಾದ ಅಂಕಗಳನ್ನು ತಿಳಿಯಲು ಪೂರ್ಣವಾಗಿ ನೋಡಿರಿ. ಇಂಗ್ಲಿಷ್ ಮಾಧ್ಯಮದ ಕೀ ಆನ್ಸರಿಗಾಗಿ ನಮ್ಮ ಚಾನಲಿನ ಕಮೆಂಟ್ ಬಾಕ್ಸ್ ಮತ್ತು ನಮ್ಮ ಪ್ಲೇಲಿಸ್ಟ್ನಲ್ಲಿ ಇರುತ್ತದೆ. ಅಲ್ಲಿ ಹೋಗಿ ಕೀ ಆನ್ಸರನ್ನು ಇಂಗ್ಲೀಷ್ ಮಾಧ್ಯಮಕ್ಕಾಗಿ ನೋಡಿರಿ. Vikas Navodaya Sainik classes Hangal number one YouTube channel ಆಗಿದೆ. ವಸತಿ ಶಾಲೆಗಳ ಮಾಹಿತಿ ನೀಡುವ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನವೋದಯ ಶಾಲೆ ಮಾಹಿತಿಗಾಗಿ ಮುರಾರ್ಜಿ ಶಾಲೆ ಮತ್ತು ಅಳಿಕೆ ಸೈನಿಕ್ ಶಾಲೆ ಫಲಿತಾಂಶ ಮತ್ತು ಸಂಪೂರ್ಣ ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇದು ಸಿ ಸಿರೀಸ್ ಆಗಿರುತ್ತದೆ. ಕನ್ನಡ ಮಾಧ್ಯಮದ ನವೋದಯ ಪ್ರಶ್ನೆ ಪತ್ರಿಕೆ, ಅದು ಸಿ ಸಿರೀಸ್. ಮೊದಲು ನೋಡೋಣ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ, ಅದರ ಪ್ರಶ್ನೆಗಳನ್ನು ನೋಡೋಣ. ಒಂದನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಆಯ್ಕೆ ಎ ಆಗಿದೆ. ಎರಡನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಆಯ್ಕೆ ಸಿ ಆಗಿದೆ. ಮೂರನೇ ಪ್ರಶ್ನೆ, ಇದರ ಸರಿಯಾದ ಆಯ್ಕೆ ಎ ಆಯ್ಕೆ ಆಗಿದೆ. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಸಿ ಆಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಒಂದು ವರ್ಷದ ಆನ್ಲೈನ್ ತರಗತಿಗಳು ರೂಪಾಯಿ ಮೂರು ಸಾವಿರದಲ್ಲಿ ನಿಮಗಾಗಿ, ಕನ್ನಡ ಮಾಧ್ಯಮಕ್ಕಾಗಿ, ಅದು ಕ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಕೇವಲ ಮೂರು ಸಾವಿರ ರೂಪಾಯಿದಲ್ಲಿ ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಐದನೇ ಪ್ರಶ್ನೆ, ಇದು ಬಿ ಆಯ್ಕೆಯಾಗಿದೆ. ಆರನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಬಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. ಏಳನೇ ಪ್ರಶ್ನೆಗೆ ಆಯ್ಕೆ ಡಿ ಮತ್ತು ಎಂಟನೇ ಪ್ರಶ್ನೆಗೆ ಆಯ್ಕೆ ಬಿ ಸರಿಯಾದ ಆಯ್ಕೆಯಾಗಿದೆ. ವಿದ್ಯಾರ್ಥಿಗಳೇ, ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಆತ್ಮೀಯ ವಿದ್ಯಾರ್ಥಿಗಳೇ, ಒಂಬತ್ತನೇ ಪ್ರಶ್ನೆ ಆಯ್ಕೆ ಡಿ ಸರಿಯಾದ ಆಯ್ಕೆಯಾಗಿದೆ. ಹತ್ತನೇ ಪ್ರಶ್ನೆ ಡಿ ಆಯ್ಕೆ. ನೋಡಿ, ಇಲ್ಲಿ ಒಂಬತ್ತು ಮತ್ತು ಹತ್ತು ಒಂದೇ ಆಯ್ಕೆ ಆದ್ದರಿಂದ ಇಲ್ಲಿ ಯಾವುದೇ ಲಕ್ ಅಥವಾ ನಿಮ್ಮ ಚಾನ್ಸ್ ಸಿಗುವುದಿಲ್ಲ. ಇಲ್ಲಿ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತದೆ. ಕಷ್ಟಪಟ್ಟು ಓದಿದರೆ ಮಾತ್ರ ಇಷ್ಟಪಟ್ಟ ನಿಮಗೆ ಶಾಲೆಗಳು ದೊರೆಯುತ್ತವೆ. ವಿದ್ಯಾರ್ಥಿಗಳೇ, ಹನ್ನೊಂದನೇ ಪ್ರಶ್ನೆಗೆ ಇಲ್ಲಿ ಸರಿಯಾದಂಥ ಆಯ್ಕೆ ಅದು ಡಿ ಆಗಿದೆ. ಹನ್ನೆರಡನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ.
ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮದಲ್ಲಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ವಿದ್ಯಾರ್ಥಿಗಳೇ, ಮುಂದಿನ ಭಾಗ ಹದಿಮೂರನೇ ಪ್ರಶ್ನೆಯಿಂದ ಇಲ್ಲಿ ಸಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. ಹದಿನಾಲ್ಕನೇ ಪ್ರಶ್ನೆಗೆ ಸಿ ಆಯ್ಕೆ ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆ ಡಿ ಆಯ್ಕೆ ಸರಿಯಾದ ಉತ್ತರವಾಗಿದೆ, ಅಂದರೆ ಆಯ್ಕೆಯಾಗಿದೆ. ಹದಿನಾರನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. ವಿದ್ಯಾರ್ಥಿಗಳೇ, ಕಷ್ಟಪಟ್ಟರೆ ಮಾತ್ರ ಸುಖ ಸಿಗುವುದು, ಇಲ್ಲಿದೆ ಅದರ ಪ್ರತಿಫಲ. ಹದಿನೇಳನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. ಹದಿನೆಂಟನೇ ಪ್ರಶ್ನೆ ಇಲ್ಲಿ ಆಯ್ಕೆ ಸಿ ಸರಿಯಾದ ಹದಿನೆಂಟನೇ ಪ್ರಶ್ನೆ ಆಯ್ಕೆ ಸಿ ಸರಿಯಾದ ಉತ್ತರವಾಗಿದೆ. ಹತ್ತೊಂಬತ್ತು ಸಹ ಆಯ್ಕೆ ಸಿ ಸರಿಯಾದ ಉತ್ತರವಾಗಿದೆ. ಇಪ್ಪತ್ತನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. ಮುಂದಿನ ಭಾಗ ಅದೇ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ. ಇಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆಗೆ ಆಯ್ಕೆ ಸಿ ಸರಿಯಾದ ಆಯ್ಕೆ. ಇಪ್ಪತ್ತೆರಡನೇ ಪ್ರಶ್ನೆಗೆ ನೋಡೋಣ ವಿದ್ಯಾರ್ಥಿಗಳೇ, ಎ ಆಯ್ಕೆ ಇಪ್ಪತ್ತೆರಡು. ವಿದ್ಯಾರ್ಥಿಗಳೇ, ಇಪ್ಪತ್ತೆರಡನೇ ಪ್ರಶ್ನೆಗೆ ಎ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಆಯ್ಕೆ ಸಿ ಸರಿಯಾದ ಉತ್ತರವಾಗಿದೆ. ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮದಲ್ಲಿ ಕೇವಲ ರೂಪಾಯಿ ಮೂರು ಸಾವಿರಕ್ಕೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ನೋಡೋಣ ವಿದ್ಯಾರ್ಥಿಗಳೇ, ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಇಪ್ಪತ್ತೈದನೇ ಪ್ರಶ್ನೆ ಸಿ ಆಯ್ಕೆ ಸರಿಯಾದ ಉತ್ತರ. ಇಪ್ಪತ್ತಾರು ಅದು ಆಯ್ಕೆ ಎ ಡಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. ಇಪ್ಪತ್ತೇಳನೇ ಪ್ರಶ್ನೆಗೆ ಇಲ್ಲಿ ಸಿ ಆಯ್ಕೆ ಸರಿಯಾದ ಉತ್ತರ. ಇಪ್ಪತ್ತೆಂಟು ಎ ಆಯ್ಕೆ ಸರಿಯಾದ ಉತ್ತರ. ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ಇದರ ಆಯ್ಕೆ ನೋಡೋಣ ವಿದ್ಯಾರ್ಥಿಗಳೇ, ಡಿ ಆಯ್ಕೆ. ಮೂವತ್ತನೇ ಪ್ರಶ್ನೆಗೆ ಆಯ್ಕೆ ಎ ಸರಿಯಾದ ಉತ್ತರವಾಗಿದೆ. ಮೂವತ್ತೊಂದು ಡಿ ಆಯ್ಕೆ ಸರಿಯಾದ ಉತ್ತರ. ಮೂವತ್ತೆರಡು ಇಲ್ಲಿ ನೋಡೋಣ, ಬಿ ಆಯ್ಕೆ ಸರಿಯಾದ ಉತ್ತರ. ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ವಿದ್ಯಾರ್ಥಿಗಳೇ, Vikas Navodaya Sainik classes ಹಾನಗಲ್, ನಾವು ಕನ್ನಡ ಮಾಧ್ಯಮದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಕೇವಲ ಮೂರು ಸಾವಿರ ರೂಪಾಯಿದಲ್ಲಿ ಒಂದು ವರ್ಷದ ಆನ್ಲೈನ್ ತರಗತಿಗಳು ನೀಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪಿನಲ್ಲಿ ಲೈವ್ ಸೆಕ್ಷನ್ ತೆಗೆದುಕೊಳ್ಳುತ್ತೇವೆ. ಲೈವ್ ಸೆಕ್ಷನ್ನಲ್ಲಿ ವಿದ್ಯಾರ್ಥಿಗಳು ಚಾಟ್ ಮಾಡಬಹುದು, ಕೈ ಎತ್ತಿ ಧ್ವನಿಯ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ಮುಂದಿನ ಭಾಗ ಇದು ನೋಡೋಣ, ಮಾನಸಿಕ ಸಾಮರ್ಥ್ಯ ಪರೀಕ್ಷೆ. ಮೂವತ್ತ್ಮೂರನೇ ಪ್ರಶ್ನೆ ಆಯ್ಕೆ ಸಿ ಸರಿಯಾದ ಉತ್ತರ. ಮೂವತ್ತ್ನಾಲ್ಕನೇ ಪ್ರಶ್ನೆ ಆಯ್ಕೆ ಬಿ ಸರಿಯಾದ ಉತ್ತರವಾಗಿದೆ. ಮೂವತ್ತೈದನೇ ಪ್ರಶ್ನೆ ಇಲ್ಲಿ ನೋಡೋಣ. ಮೂವತ್ತೈದನೇ ಪ್ರಶ್ನೆ ಡಿ ಆಯ್ಕೆ ಸರಿಯಾದ ಉತ್ತರ. ಮೂವತ್ತಾರು ಅದು ಎ ಆಯ್ಕೆ ಸರಿಯಾದ ಉತ್ತರವಾಗಿದೆ. ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ಮೂವತ್ತೇಳನೇ ಪ್ರಶ್ನೆ ಆಯ್ಕೆ ಎ ಸರಿಯಾದ ಉತ್ತರ. ಮೂವತ್ತೆಂಟು ಆಯ್ಕೆ ಸಿ ಸರಿಯಾದ ಉತ್ತರ. ಮೂವತ್ತೊಂಬತ್ತು ಆಯ್ಕೆ ಸಿ ಸರಿಯಾದ ಉತ್ತರ. ನಲವತ್ತು ಆಯ್ಕೆ ಸಿ ಸರಿಯಾದ ಉತ್ತರ. ಮುಂದಿನ ಭಾಗ ವಿದ್ಯಾರ್ಥಿಗಳೇ, ನಾವು ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ಮತ್ತು ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನೀಡುತ್ತೇವೆ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ವಿದ್ಯಾರ್ಥಿಗಳೇ, ಮುಂದಿನ ಭಾಗ ಇಲ್ಲಿದೆ, ಅಂಕಗಣಿತ ಭಾಗ. ನಲವತ್ತೊಂದನೇ ಪ್ರಶ್ನೆ ಆಯ್ಕೆ ಎ ಸರಿಯಾದ ಉತ್ತರವಾಗಿದೆ. ನಲವತ್ತೆರಡನೇ ಪ್ರಶ್ನೆ ಆಯ್ಕೆ ಎ ಸರಿಯಾದ ಉತ್ತರವಾಗಿದೆ. ನಲವತ್ತ್ಮೂರನೇ ಪ್ರಶ್ನೆ ಆಯ್ಕೆ ಸಿ ಸರಿಯಾದ ಉತ್ತರ. ನಲವತ್ನಾಲ್ಕು ಆಯ್ಕೆ ಸಿ ಸರಿಯಾದ ಉತ್ತರ. ಅಂಕಗಣಿತ ಸಿ ಸಿರೀಸ್ ಆಗಿರುತ್ತದೆ. ನಲವತ್ತೈದನೇ ಪ್ರಶ್ನೆ ಸಿ ಸರಿಯಾದ ಆಯ್ಕೆ. ನಲವತ್ತಾರನೇ ಪ್ರಶ್ನೆ ಡಿ ಆಯ್ಕೆ ಸರಿಯಾದ ಉತ್ತರ. ನಲವತ್ತೇಳನೇ ಪ್ರಶ್ನೆ ಆಯ್ಕೆ ಸಿ ಸರಿಯಾದ ಉತ್ತರವಾಗಿದೆ. ಅಂಕಗಣಿತ ವಿಭಾಗ. ನಲವತ್ತೆಂಟನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಉತ್ತರ. ನಲವತ್ತೊಂಬತ್ತನೇ ಪ್ರಶ್ನೆ ಆಯ್ಕೆ ಸಿ ಸರಿಯಾದ ಆಯ್ಕೆ. ಐವತ್ತನೇ ಪ್ರಶ್ನೆ ಆಯ್ಕೆ ಸಿ ಸರಿಯಾದ ಆಯ್ಕೆಯಾಗಿದೆ. ಐವತ್ತೊಂದನೇ ಪ್ರಶ್ನೆ ಆಯ್ಕೆ ಬಿ ಸರಿಯಾದ ಆಯ್ಕೆ. ಐವತ್ತೆರಡನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ, ಆಯ್ಕೆಯನ್ನು ನೋಡೋಣ. ಆಯ್ಕೆ ಬಿ ಸರಿಯಾದ ಆಯ್ಕೆಯಾಗಿದೆ. ಐವತ್ಮೂರನೇ ಪ್ರಶ್ನೆ ಆಯ್ಕೆ ಬಿ ಸರಿಯಾದ ಉತ್ತರವಾಗಿದೆ. ಐವತ್ನಾಲ್ಕನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. ಅಂಕಗಣಿತ ವಿಭಾಗ. ಐವತ್ತೈದನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಉತ್ತರ. ಐವತ್ತಾರು ವಿದ್ಯಾರ್ಥಿಗಳೇ, ಇಲ್ಲಿ ನೋಡೋಣ, ಎ ಆಯ್ಕೆ ಸರಿಯಾದ ಆಯ್ಕೆ. ಐವತ್ತೇಳನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಉತ್ತರ. ವಿದ್ಯಾರ್ಥಿಗಳೇ, ಐವತ್ತೆಂಟನೇ ಪ್ರಶ್ನೆ ನೋಡೋಣ, ಆಯ್ಕೆ ಎ ಸರಿಯಾದ ಆಯ್ಕೆಯಾಗಿದೆ. ಐವತ್ತೊಂಬತ್ತನೇ ಪ್ರಶ್ನೆಗೆ ಇಲ್ಲಿ ಡಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. ಅರವತ್ತನೇ ಪ್ರಶ್ನೆ ಆಯ್ಕೆ ಬಿ ಸರಳ ಸರಿಯಾದ ಆಯ್ಕೆ. ಭಾಷಾ ಅಭ್ಯಾಸ. ಈಗ ವ್ಯಾಖ್ಯಾವೃಂದ ಒಂದು, ಇದರ ಪ್ರಶ್ನೆಗಳನ್ನು ನೋಡೋಣ. ಅರವತ್ತೊಂದನೇ ಪ್ರಶ್ನೆ ಡಿ ಆಯ್ಕೆ ಸರಿಯಾದ ಉತ್ತರ. ಅರವತ್ತೆರಡನೇ ಪ್ರಶ್ನೆ ಡಿ ಆಯ್ಕೆ ಸರಿಯಾದ ಉತ್ತರ. ಅರವತ್ತ್ಮೂರು ಎ ಆಯ್ಕೆ ಸರಿಯಾದ ಉತ್ತರ. ಅರವತ್ನಾಲ್ಕು ಸಿ ಆಯ್ಕೆ ಸರಿಯಾದ ಉತ್ತರ. ಅರವತ್ತೈದು ಆಯ್ಕೆ ಬಿ ಸರಿಯಾದ ಉತ್ತರ. ಮುಂದೆ ವಾಕ್ಯವೃಂದ ಎರಡು, ಇದರ ಪ್ರಶ್ನೆಗಳನ್ನು ನೋಡೋಣ. ಅರವತ್ತಾರನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಉತ್ತರ. ಅರವತ್ತೇಳು ವಿದ್ಯಾರ್ಥಿಗಳೇ, ಆಯ್ಕೆ ಸಿ ಸರಿಯಾದ ಉತ್ತರ. ಅರವತ್ತೆಂಟನೇ ಪ್ರಶ್ನೆ ಆಯ್ಕೆ ಎ ಸರಿಯಾದ ಉತ್ತರ. ಅರವತ್ತೊಂಬತ್ತು ವಿದ್ಯಾರ್ಥಿಗಳೇ, ಆಯ್ಕೆ ಸಿ ಸರಿಯಾದ ಉತ್ತರ. ಎಪ್ಪತ್ತು ಎ ಆಯ್ಕೆ ಸರಿಯಾದ ಉತ್ತರ ಎಪ್ಪತ್ತು. ಮುಂದಿನ ಭಾಗ ನೋಡೋಣ. ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಭಾಷಾ ಪರೀಕ್ಷೆ ಇದು ಸಿ ಸೀರೀಸ್ ಆಗಿರ್ತದೆ ವಿದ್ಯಾರ್ಥಿಗಳೇ. ನೀವು ಮುಂದಿನ ವಾಕ್ಯವೃಂದ ಮೂರು ನೋಡೋಣ. ಇದರ ಪ್ರಶ್ನೆಗೆ ಉತ್ತರಗಳು. ಎಪ್ಪತ್ತೊಂದನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಉತ್ತರ. ಎಪ್ಪತ್ತೆರಡನೇ ಪ್ರಶ್ನೆ ಇದಕ್ಕೆ ಸರಿಯಾದ ಉತ್ತರ ಎ ಆಯ್ಕೆ ಆಗಿದೆ. ಎಪ್ಪತ್ತ್ಮೂರು ಇದಕ್ಕೆ ಸರಿಯಾದ ಆಯ್ಕೆ ವಿದ್ಯಾರ್ಥಿಗಳೇ ಡಿ ಆಯ್ಕೆ ಸರಿಯಾದ ಉತ್ತರ. ಎಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಬಿ ಆಗಿದೆ. ಎಪ್ಪತ್ತೈದನೇ ಪ್ರಶ್ನೆಗೆ ಆಯ್ಕೆ ಡಿ ಸರಿಯಾದ ಆಯ್ಕೆಯಾಗಿದೆ. ಮುಂದಿನ ವಿಭಾಗ ಅದು ಭಾಷಾ ಅಭ್ಯಾಸ ವಾಕ್ಯವೃಂದ ನಾಲ್ಕು ಸಿ ಸಿರೀಸ್ ಆಗಿದೆ. ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಮುಂದಿನ ಭಾಗ ಭಾಷಾಭ್ಯಾಸ ವಾಕ್ಯವೃಂದ ನಾಲ್ಕು. ಎಪ್ಪತ್ತಾರನೇ ಪ್ರಶ್ನೆ ಡಿ ಆಯ್ಕೆ ಸರಿಯಾದ ಉತ್ತರ. ಎಪ್ಪತ್ತೇಳು ವಿದ್ಯಾರ್ಥಿಗಳೇ ಬಿ ಆಯ್ಕೆ ಸರಿಯಾದ ಉತ್ತರ. ಎಪ್ಪತ್ತೆಂಟು ಅದು ಸರಿಯಾದ ಆಯ್ಕೆಯನ್ನು ನೋಡೋಣ. ಡಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. ಎಪ್ಪತ್ತೊಂಬತ್ತು ಇದಕ್ಕೆ ಬಿ ಆಯ್ಕೆ ಸರಿಯಾದ ಉತ್ತರ. ಎಂಬತ್ತು ಎ ಆಯ್ಕೆ ಸರಿಯಾದ ಉತ್ತರ. ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ವಿದ್ಯಾರ್ಥಿಗಳೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಏಕೆಂದರೆ ನಾವು ವಸತಿ ಶಾಲೆಗಳ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ಫಲಿತಾಂಶ ಬಂದಾಗ ನಿಮಗೆ ತ್ವರಿತವಾಗಿ ಫಲಿತಾಂಶವನ್ನೂ ಸಹ ನೀಡುತ್ತೇವೆ ಮತ್ತು ಅರ್ಜಿ ಹಾಕಲು ಬೇಕಾಗುವ ದಾಖಲಾತಿಗಳ ಬಗ್ಗೆ ನಾವು ನಿರಂತರವಾಗಿ ವಿಡಿಯೋ ಬಿಡುತ್ತಾ ಬರುತ್ತಿದ್ದೇವೆ. ನಮ್ಮ ಚಾನಲಿನಲ್ಲಿ ಎಂಟುನೂರಕ್ಕೂ ಹೆಚ್ಚು ಎಲ್ಲ ವಸತಿ ಶಾಲೆಗಳ ಮಾಹಿತಿ ನೀಡಿದ್ದೇವೆ. ಆನ್ಲೈನ್ ತರಗತಿಗಳು ಕೇವಲ ಮೂರು ಸಾವಿರ ರೂಪಾಯಿದಲ್ಲಿ ಕನ್ನಡ ಮಾಧ್ಯಮದಲ್ಲಿ, ಏಕೆಂದರೆ ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ಕಲಿತು ನವೋದಯ ವಿದ್ಯಾಲಯ ಕೊಪ್ಪಳಕ್ಕೆ ಆಯ್ಕೆಯಾಗಿದ್ದೆ. ವಿದ್ಯಾರ್ಥಿಗಳೇ, ನಾನು ಸಹ ಮೂರನೇ ಬ್ಯಾಚಿನ ನವೋದಯದ ವಿದ್ಯಾರ್ಥಿ, ಹಳೆಯ ವಿದ್ಯಾರ್ಥಿಯಾಗಿದ್ದೇನೆ. ಅದಕ್ಕಾಗಿ ಈ ಮಮತೆ ಮತ್ತು ಈ ಪ್ರೀತಿ ನವೋದಯ ವಿದ್ಯಾಲಯದ ಮೇಲೆ. ಆನ್ಲೈನ್ ತರಗತಿಗಳು ಲೈವ್ ಮತ್ತು ನಾವು ವಾರದ ಪರೀಕ್ಷೆ, ಮಾಡೆಲ್ ಪೇಪರ್, ಪ್ರಶ್ನೆ ಪತ್ರಿಕೆ ಎಲ್ಲವನ್ನೂ ನಮ್ಮದೇ ಆದ ಆ್ಯಪಿನಲ್ಲಿ ನಾವು ತೆಗೆದುಕೊಳ್ಳುತ್ತೇವೆ. ಆನ್ಲೈನ್ ತರಗತಿಗಳು ಭಾಳ ಸಿಸ್ಟಮೆಟಿಕ್ ಆಗಿ ಕನ್ನಡ ಮಾಧ್ಯಮದಲ್ಲಿ ಇರುತ್ತವೆ. ಕೇವಲ ಮೂರು ಸಾವಿರ ರೂಪಾಯಿಗಳಿಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.